ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಇಡಗುಂಜಿ ಗೆಜ್ಜೆನಾದೋತ್ಸವದ ಇಪ್ಪತ್ತನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ದೇವನಹಳ್ಳಿ, ವಿಜಯಪುರ, ಸೂಲಿಬೆಲೆ ಹಾಗೂ ದೊಡ್ಡಬಳ್ಳಾಪುರದಿಂದ ಆಗಮಿಸಿದ ಪುಟ್ಟ ನೃತ್ಯ ಕಲಾವಿದರು ಭರತನಾಟ್ಯದ ಮನಮೋಹಕ ಪ್ರದರ್ಶನ ನೀಡಿದರು. ಶಿಗ್ಗಾಂವ್ನ ಶ್ರೀ ನಟರಾಜ್ ನಾಟ್ಯ ಕಲಾ ಕೇಂದ್ರದ ಭರತನಾಟ್ಯ ನಿರ್ದೇಶಕ ವಿದ್ವಾನ್ ಸಾಯಿಬಾಬಾ ಮಾತನಾಡಿ, ಪೋಷಕರು ಮಕ್ಕಳಿಗೆ ವಿದ್ಯೆಯ ಜೊತೆಗೆ ಸಾಂಸ್ಕೃತಿಕ ಕಲೆಗಳ ಅಭ್ಯಾಸಕ್ಕೂ ಅವಕಾಶ ನೀಡಬೇಕು. ನಮ್ಮ ನಾಡಿನ ಸಂಸ್ಕೃತಿ ಹಾಗೂ ಪರಂಪರೆಯ ಬಗ್ಗೆ ಇಂದಿನ ಯುವ ಪೀಳಿಗೆ ಅರಿವು ಹೊಂದಬೇಕು. ಗುರುಗಳು ಇಂದು ಶಿಷ್ಯರ ಬಳಿಗೆ ಹೋಗಿ ವಿದ್ಯೆ ನೀಡುತ್ತಿರುವುದರಿಂದ ಈ ಅವಕಾಶವನ್ನು ಮಕ್ಕಳು ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ಸಲಹೆ ನೀಡಿದರು. ಚಿಕ್ಕಬಳ್ಳಾಪುರ ಚಿಂತಲಪಲ್ಲಿಯ ಪರಂಪರಾ ಸಂಗೀತ ಶಾಲೆಯ ವಿದ್ವಾನ್ ಸೋಮಶೇಖರ್ ಮಾತನಾಡಿ, ಅಪಾರ ಶಿಷ್ಯರನ್ನ ಹೊಂದಿರುವ ಇಡಗುಂಜಿ ಮಹಾಗಣಪತಿ ಭರತನಾಟ್ಯ ಸಂಸ್ಥೆ ನೂರು ವರ್ಷಗಳ ವಾರ್ಷಿಕೋತ್ಸವ ಆಚರಿಸಲಿ. ಮನೆ ಮನೆಗಳಲ್ಲಿ ಸಾಂಸ್ಕೃತಿಕ ಕಲೆಗಳು ಬೆಳೆದರೆ ನಮ್ಮ ದೇಶದ ಸಾಂಸ್ಕೃತಿಕ ಗುರುತು ಇನ್ನಷ್ಟು ಬಲಗೊಳ್ಳುತ್ತದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ವಿದ್ವತ್ ಮಟ್ಟವನ್ನು ತಲುಪಿದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರಗಳನ್ನು ವಿತರಿಸಲಾಯಿತು. ಗಣ್ಯರನ್ನ ಸನ್ಮಾನಿಸಲಾಯಿತು.
ಸಂಬಂಧ ಕಡಿದು ಹೋಗ್ತಾ ಇದೆ, ಕಲೆಯಿಂದ ಕರುಳಿನ ಸಂಬಂಧ ಹುಡ್ತಾ ಇದೆ. ಇದೆಲ್ಲ ಆ ಶಿವಮಯ ಶಿವನ ಲೀಲೆಗಳು. ನಾನೆಲ್ಲ ಸಿಗ್ಗಾಂವ್ನಲ್ಲಿ ಇದ್ದಿದ್ದು, ಹಾವೇರಿ ಜಿಲ್ಲೆ. ಸುಧೀರ್ ಕಾರವಾರ ಜಿಲ್ಲೆ ಹೊನ್ನಾವರದವನು. ಅಲ್ಲಿಂದ ಅಲ್ಲಿಗೆ ನಾನು ಪಾಠಕ್ಕೆ ಹೋಗಿ ಪಾಠ ಮಾಡೋದು. ಅವನು ಗೋವಾದಿಂದ ಹೊನ್ನಾವರಕ್ಕೆ ಬಂದು ಪಾಠ ಕಲಿತಿದ್ದ. ಏನಿದೆ ಆಸಕ್ತಿ ಅಂತೇಳಿ, ಆದರೆ ಕಲಿತೀಯ ಕಲಿ ನೀನು. ಗೋವಾದಿಂದ ಹೊನ್ನಾವರಕ್ಕೆ ಬಂದು ಹೊನ್ನಾವರದಿಂದ ಗೇರ್ಸೊಪ್ಪಕ್ಕೆ ಬರ್ತಿದ್ದ ಅಷ್ಟು ದೂರದಿಂದ. ಅವ್ನು ಬರೋದು ನೋಡಿ ನನಗೆ ಭಾಳ ಆ, ಇದು ಹಿಂಸೆ ಅನಿಸ್ತಿದೆ, ಎಷ್ಟು ಕಷ್ಟಪಡ್ತಾರೆ ಕಲಿಬೇಕಂದ್ರೆ ಕಲ್ಸೋ ಗುರುಗಳು ಇರಲಿಲ್ಲ. ಆದರೆ ನಿಮ್ಮ ಅದೃಷ್ಟವಂತರು, ನಿಮ್ಮ ಊರಿಗೆ ನಿಮ್ಮ ಜಾಗಕ್ಕೆ ಬಂದು ಆ ವಿದ್ಯೆಯನ್ನು ಧಾರೆ ಎರಿತಾ ಇದ್ದಾರೆ. ಇದೆಲ್ಲ ಒಂದು ಸಿದ್ಧತೆ ಆಗ್ಬೇಕಂದ್ರೆ ಅದು ಒಂದು ಶಿವನ ಕೃಪೆ ನನಗನ್ಸಿದ ಮಟ್ಟಿಗೆ, ಅದು ಶಿವನ ಲೀಲೆ ಇದು. ಅದಕ್ಕೆ ಹಿಂದಿನವ್ರು ಹೇಳಿದ್ರು, ಜಗದೀಶನಾಡುವ ಜಗವೇ ನಾಟಕ ಪಾತ್ರಧಾರಿಗಳಾಗಿರ್ತೀವಿ. ಅದನ್ನ ಅರ್ಥ ಮಾಡಿಕೊಂಡು ಈಗ ಕಲಿಸ್ತಾ ಇದ್ದೀರಾ. ಪೋಷಕರಿಗೂ ಕೂಡ ನಾನು ಸಂಸ್ಥೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದೇ ರೀತಿ ಅವರಿಗೆ ಸಹಕಾರ, ನಿಮ್ಮ ಪ್ರೋತ್ಸಾಹ ಸದಾಕಾಲ ಇರಬೇಕು. ಅವರ ಇಡೀ ಕುಟುಂಬವೇ ಈ ನೃತ್ಯ ಕಲೆಗಾಗಿ ಮೀಸಲಿಟ್ಟಿದ್ದಾರೆ.
ಒಂದು ಮಗು ಕಲಾವಿದರಾಗಿದ್ದರೆ ಆ ಮನೆಯೇ ಚರಿತಾರ್ಥವಾಗುತ್ತೆ ಅಂತ ನಮ್ಮ ಡ್ಯಾನ್ಸ್ ಮಾಸ್ಟರ್ ಆದಂಥ ಸುಧೀರ್ ಸರ್ ಅವರು ಅದ್ಭುತವಾದಂಥ ಸಾಧನೆಯನ್ನು ಮಾಡಿದ್ದಾರೆ. ಈ ಕಲೆ ಒಬ್ಬರಿಂದನೇ ಉಳಿಯೋದು, ಸಾವಿರ ಜನ ನೋಡಿ ಸಂತೋಷ ಪಡ್ತಾರೆ. ಆ ಒಬ್ಬರು ನಮ್ಮ ಸುಧೀರ್ ಸರ್ ಆಗಿದ್ದಾರೆ. ಅವರ ಸಂಸ್ಥೆ ಐವತ್ತನೇ ವರ್ಷದ ನೂರನೇ ವರ್ಷದ ಈ ಕಾರ್ಯಕ್ರಮಗಳನ್ನು ನೆರವೇರಿಸುವಂಥ ಭಾಗ್ಯವನ್ನು ಸದ್ಗುರುಗಳು ಅವರಿಗೆ ಕರುಣಿಸಲಿ ಅಂತ ಹೇಳ್ತಾ, ಸಭಾಪರವಾಗಿ ಕಲೆಗೆ ಸಹಕಾರ ಕೊಡ್ತಕ್ಕಂಥ ಎಲ್ಲ ನಮ್ಮ ಹಿರಿಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಕಲಾದೇವಿ ಯಶಸ್ಸನ್ನು ಕೊಡಲಿ. ಒಂದು ಮನೆಗೆ ಒಂದು ಮಗು ಕಲೆ, ಕಲೆ ನಾನಾವಾಚಕ ಶಬ್ದ. ಸಂಗೀತ, ವೇದ, ನೃತ್ಯ, ಶಾಸ್ತ್ರ, ಶಿಲ್ಪ, ಚಿತ್ರ, ಛಂದಸ್ಸು, ಜ್ಯೋತಿಷ್ಯ ಇವೆಲ್ಲವೂ ಕಲೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಪ್ರತಿಯೊಂದು ಮನೆಯಲ್ಲೂ ಒಂದೊಂದು ಮಗು ಹೊರಗಡೆಗೆ ಬಂದರೆ ಆಗ ನಮ್ಮ ದೇಶವೇ ಕಲಾಮಯವಾಗುತ್ತೆ, ಇದರಲ್ಲಿ ಅನುಮಾನ ಇಲ್ಲ. ಪರಮಾತ್ಮ ಒಂದೊಂದು ಯುಗದಲ್ಲಿ ಒಂದೊಂದು ಟೈಮ್ಗೆ ಒಬ್ಬೊಬ್ಬರನ್ನ ಸೃಷ್ಟಿ ಮಾಡಿ ಕಳಿಸ್ತಾ ಇರ್ತಾನೆ. ಹಾಗೆ ಸಂಗೀತ ಪರ್ವ ಎಲ್ಲ ಶಾಸ್ತ್ರಗಳಲ್ಲೂ ನಮ್ಮ ಸನಾತನ ಧರ್ಮದ ಆ ಕುರುಹು ಎಲ್ಲರಲ್ಲೂ ಬೆಳಗಲಿ ಅಂತ ತಮ್ಮೆಲ್ಲರ ಪರವಾಗಿ ಬೇಡ್ಕೊಳ್ತಾ.
ವರದಿ Akshay V, Devanahalli.
Mendu news network, ಸತ್ಯದ ಕನ್ನಡಿ.